ಲಾಂಡ್ರಿ ಅವರು ಈ ಗುಟ್ಟನ್ನು ಹೇಳೋದಿಲ್ಲ. ಮಳೆಗಾಲದಲ್ಲಿ ಬಟ್ಟೆಗಳು ಘಮ ಘಮ ಅಂತೆ ನಿಮ್ಮ ಮನೆಯಲ್ಲಿ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ಸಾಕು. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಡೋಬಿಯವರು ಯಾವ ರೀತಿ ಮನೆಯಲ್ಲಿ ಯಾವುದೇ ರೀತಿ ಬಟ್ಟೆಗಳ ಸ್ಮೆಲ್ ಬರಲಾರ್ದೆ, ಹಾಗೆ ಈಗಿನ ಟೈಮ್ನಲ್ಲಿ ಹಾಸಿಗೆಗಳನ್ನು ಒಗೆಯೋದಂದರೆ ತುಂಬ ಕಷ್ಟ. ಎಲ್ಲೋ ಒಂದು ಕಡೆ ಬಿಸಿಲು ಬೀಳುತ್ತೆ, ಆದರೆ ಒಂದು ಟೈಮಿನಲ್ಲಿ ಏನಾಗುತ್ತೆಪ್ಪ ಅಂತಂದರೆ ಈ ಚಳಿದಲ್ಲಿ ಬಿಸಿಲೇ ಬೀಳಾರ್ದಂಥ ಊರುಗಳಿದ್ದಾವೆ, ಅಲ್ಲಿ ತುಂಬ ಕಷ್ಟ ಇರುತ್ತೆ ನೋಡಿ. ಅಂತಲ್ಲಿ ಈ ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಹಾಗಿದ್ರೆ ಬನ್ನಿ ಫಸ್ಟ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ, ಅದಕ್ಕೆ ಇಲ್ಲಿ ಅಜ್ವೈನ್ನ ಹಾಕ್ಕೊತಾ ಇದ್ದೀನಿ. ಈ ಅಜ್ವೈನ್ ಏನಿದೆ ಸ್ವಲ್ಪ ರೋಸ್ಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡಿರೋದು, ಅಥವಾ ಏನಾದರೂ ಕಲ್ಲಿದ್ದರೆ ಅದರಿಂದ ಜಜ್ಕೊಂಬಿಡಿ, ಸಣ್ಣದಾಗಿ ಪುಡಿ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂತಂದರೆ, ನೀವು ಹೊಸದಾಗಿ ಏನಾದರೂ ತಾಯಿ ಆಗಿದ್ದರೆ, ಮಕ್ಕಳಿಗೆ ಹಾಲು ಕುಡಿಸ್ತಾ ಇದ್ದರೆ, ಶೀತ ಕೆಮ್ಮು ಬರ್ತಾ ಇದ್ದರೆ ಇದನ್ನು ಚೆನ್ನಾಗಿ ಅಗದು ತಿನ್ನಬೇಕಾಗುತ್ತೆ. ಇದರಿಂದ ನೆಗಡಿ ಏನಿದೆ ಕಮ್ಮಿ ಆಗುತ್ತೆ ಮಕ್ಕಳಿಗೆ, ಹಾಗೆ ನಿಮಗೂ. ಹಾಗೆ ನೆಕ್ಸ್ಟ್ ಟಿಪ್ ನೋಡಿ, ಈ ಚಳಿದಲ್ಲಿ ಮಕ್ಕಳಿಗೆ ಅಥವಾ ವಯಸ್ಸಾದವರು, ದೊಡ್ಡವರು ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನೆಗಡಿ ಆಗ್ತಾ ಇರುತ್ತೆ. ಈ ರೀತಿ ನೀವು ಇನ್ಹೇಲರ್ನ ನಿಮ್ಮ ಬೈಕಿನ ಚಾವಿಗೆ ಹಾಕ್ಕೊತ ಇದ್ದರೆ ಏನಾಗುತ್ತೆ ಅಂತಂದರೆ, ನಿಮಗೆ ಯಾವಾಗೇ ನೆಗಡಿ ಬರಲಿ, ಸೈನಸ್ ಪ್ರಾಬ್ಲಮ್ ಇರಲಿ, ಏನೇ ಇರಲಿ, ಇದನ್ನು ಒಂದು ಸತಿ ನೀವು ಇನ್ಹೇಲರ್ನ ಯೂಸ್ ಮಾಡ್ತಾ ಇದ್ದರೆ ನಿಮಗೆ ರಿಲೀಫ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ನೋಡಿ, ಈ ಹಾಲಿನ ಗಿಂಡಿದಲ್ಲಿ ಸ್ವಲ್ಪ ಹಾಲು ಉಳಿದಿರುತ್ತೆ, ಸ್ವಲ್ಪ ಸ್ವಲ್ಪ ಉಳ್ಕೊಂಡಿರುತ್ತಲ್ವ, ಅದನ್ನು ಹಾಗೆ ನಾವು ಬಿಸಾಕೋ ಬದಲು ಈ ರೀತಿ ಅದರಲ್ಲಿ ಚಪಾತಿ ಹಿಟ್ಟು ಹಾಕೋದ್ರಿಂದ, ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದ್ರೋ ನಾದೋದ್ರಿಂದ ತುಂಬ ಅಂದರೆ ತುಂಬ ಸ್ಮೂತ್ ಆಗುತ್ತೆ ನೋಡಿ. ಈ ರೀತಿ ಎಷ್ಟು ಸ್ಮೂತಾಗಿ ಬಂದಿದೆ. ಇದರಿಂದ ನೀವು ಚಪಾತಿ ಮಾಡೋದ್ರಿಂದ ಉಬ್ಬಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈಗ ಈ ಒಂದು ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಕಿಚನ್ ಕೌಂಟರ್ ಏನಿದೆ ಅದು ಯಾವಾಗಲೂ ಸ್ವಚ್ಛವಾಗಿರುತ್ತೆ. ಏನು ಟಿಪ್ಪಪ್ಪ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟ್ ಒಂದು ಬೌಲಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಆ ನೀರಿಗೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಕೋಲ್ಗೇಟ್ ಪೇಸ್ಟ್ನ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ತೊಗೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಇದಕ್ಕೆ ಸೋಡಾನ ತೊಗೊತಾ ಇದ್ದೀನಿ. ಮನೇಲಿ ಯೂಸ್ ಮಾಡೋಂಥದ್ದು ದೋಸೆ ಹಿಟ್ಟಿಗೆಲ್ಲ ಹಾಕ್ತೀವಲ್ಲ ಆ ಸೋಡಾನ ತೊಗೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ನಿಂಬೆಹಣ್ಣಿನ ರಸನ ತಗೊತಾ ಇದ್ದೀನಿ. ನಿಂಬೆಹಣ್ಣಿನ ರಸನ ಬದಲು ನೀವು ವೆನೆಗರ್ನ ಆ್ಯಡ್ ಮಾಡ್ಕೋಬೋದು. ವೆನೆಗರ್ ಇಲ್ಲ ಅನ್ನೋರು ನಿಂಬೆಹಣ್ಣಿನ ರಸನ ತಗೊಳ್ಳಿ. ಈಗ ನೋಡಿ ಇದರಲ್ಲಿ ಬುರುಗು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ಒಂದು ಎರಡು ನಿಮಿಷಗಳ ಕಾಲ ಇದು ಕರಗೋಕ್ಕೆ ಬಿಟ್ಬಿಡಿ. ಇದನ್ನು ಕಲಸಿದ ಮೇಲೆ ಇದನ್ನು ನಿಮ್ಮ ಗ್ಯಾಸ್ ಸ್ಟವ್ ಮೇಲೆ ಹಾಕಿಬಿಡಿ, ಮುಗೀತು. ಇಷ್ಟೇ ನೋಡಿ ಸ್ನೇಹಿತರೆ, ನಿಮ್ಮ ಕೆಲಸ ತುಂಬ ಅಂದರೆ ತುಂಬ ಸುಲಭವಾಗುತ್ತೆ. ಎಷ್ಟೇ ಕಲೆ ಆಗಿರ್ಬೋದು, ಎಷ್ಟೇ ಹೊಲಸಿರ್ಬೋದು, ಎಷ್ಟೇ ಈ ಚಾದ ಎಲ್ಲ ಚಹಾ ಅಥವಾ ನಾವು ಏನಾದರೂ ಹೈ ಫ್ಲೇಮ್ನಲ್ಲಿ ಇಟ್ಟು ಏನಾದರೂ ಮಾಡಿದಾಗ ಕರ್ರಗಾಗ್ಬಿಟ್ಟಿರುತ್ತೆ ನೋಡಿ, ಸುಟ್ಟು ಸುಟ್ಟಿರೋ ಥರ ಆಗಿರುತ್ತೆ. ಅದು ಕೂಡ ಏನಿದೆ ಈ ಒಂದು ಲಿಕ್ವಿಡ್ನ ತಯಾರು ಮಾಡ್ಕೊಂಡ್ಬಿಟ್ರೆ ಸಾಕು, ಎಲ್ಲ ಕೂಡ ಕ್ಲೀನ್ ಆಗುತ್ತೆ. ಜಸ್ಟ್ ಇದನ್ನು ಎರಡೇ ನಿಮಿಷ ಬಿಡ್ತಾಯಿದ್ದೀನಿ. ಜಾಸ್ತಿ ಸ್ಕ್ರಬ್ ಮಾಡ್ಕೊಳೋದೇನು ಬೇಕಾಗೋದಿಲ್ಲ. ಜಸ್ಟ್ ಕೈಯಿಂದ ನಾನು ನೋಡಿ ಎಷ್ಟು ಸ್ಮೂತಾಗಿ ತಿಕ್ತಾಯಿದ್ದೀನಿ. ಈ ರೀತಿ ತೊಳ್ಕೊಂಡ್ರು ಕೂಡ ಅಷ್ಟೇ, ನಿಮ್ಮ ಗ್ಯಾಸ್ ಕಟ್ಟೆ ಮೇಲಿರೋಂಥದ್ದಾಗಿರ್ಬೋದು ಅಥವಾ ನಿಮ್ಮ ಗ್ಯಾಸ್ ಸ್ಟವ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಎರಡೇ ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಅದೇ ರೀತಿ ನಾನು ಈ ಕ್ಲೀನ್ ಆದಮೇಲೆ ಬರ್ನರ್ ಆಗಿರ್ಬೋದು ಮತ್ತು ಈ ಮೇಲ್ಗಡೆದಿರ್ಬೋದು ಎಲ್ಲವನ್ನು ಕೂಡ ನಾನು ಅದೇ ಲಿಕ್ವಿಡಿಂದನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕೂಡ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಹಾಗೆ ನೋಡಿ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಟಿಪ್ಪು ಹಾಗೆ ಮೇನ್ ಟಿಪ್ಪು, ನಿಮಗೆ ಹೇಳಿರೋ ಹಾಗೆ ಈ ಚಳಿದಲ್ಲಿ ಬಟ್ಟೆಗಳು ಒಣಗೋಕ್ಕಾಗೋದಿಲ್ಲ, ಆದರೆ ಬ್ಯಾಡ್ ಸ್ಮೆಲ್ ಬರಬಾರ್ದು. ಒಂದು ಗುಮ್ಸು ಗುಮ್ಸು ಅಂತೇಳಿ ಮೊಗ್ಗು ಮೊಗ್ಗು ವಾಸನೆ ಬರುತ್ತಲ್ವ, ಆ ರೀತಿ ಸ್ಮೆಲ್ ಬರಬಾರ್ದು ಅಂತಂದರೆ ಈ ಟ್ರಿಕ್ನ ಯೂಸ್ ಮಾಡಿ. ಅದರಲ್ಲಿ ಮಕ್ಕಳಿರೋ ಮನೆಯಲ್ಲಿ ಎಷ್ಟೋ ಸತಿ ಮಕ್ಕಳೆಲ್ಲ ಏನಿದ್ದಾವೆ ಯೂರಿನ್ ಎಲ್ಲ ಪಾಸ್ ಮಾಡಿಬಿಟ್ಟಿರುತ್ತೆ, ಅದನ್ನು ಒಗೆಯೋಕ್ಕಾಗೋದಿಲ್ಲ. ಹಾಗಂತೇಳಿ ಪದೇ ಪದೇ ಒಣಗಿಸಿ ಒಣಗಿಸಿ ಯೂಸ್ ಮಾಡ್ತಾ ಇರ್ತೀವಿ. ಆ ಒಣಗಿಸಿದ್ರು ಕೂಡ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಸ್ಮೆಲ್ ಬರಬಾರ್ದು ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಫಸ್ಟ್ ನೋಡಿ, ಇಲ್ಲಿ ನಾನು ನಿಮಗೆ ಒಂದು ಬಟ್ಲದಲ್ಲಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕಿದ ಮೇಲೆ ಇದಕ್ಕೆ ಒಂದು ನಾಲ್ಕರಿಂದ ಐದು ಲವಂಗನ ತೊಗೊತಾ ಇದ್ದೀನಿ. ನಾಲ್ಕರಿಂದ ಐದು ಲವಂಗನ ತೊಗೊಂಡ್ಬಿಟ್ಟು ಇದಕ್ಕೆ ಇಲ್ಲಿ ನೀವು ಯೂಸ್ ಮಾಡುವಂತಹ ಪೌಡರ್ನ ಹಾಕ್ಕೊಳ್ಳಿ. ಇದರಲ್ಲಿ ನಾನು ಪೌಂಡ್ಸ್ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಮೂರನ್ನು ಕೂಡ ಚೆನ್ನಾಗಿ ಕಲಿಸ್ಬಿಟ್ಟು ಇದ್ರ ಮೇಲ್ಗಡೆ ಒಂದು ಕಾಟನ್ ಅರ್ಬಿ ಇದ್ದರೆ ಕಾಟನ್ ಬಟ್ಟೆನ ಹಾಕಿ, ಅಥವಾ ಈ ರೀತಿ ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರರ ಸಹಾಯದಿಂದ ನೀವು ಇದನ್ನು ಗಟ್ಟಿಯಾಗಿ ಲಾಕ್ ಮಾಡ್ಕೊಳ್ಳಿ. ಎಲ್ಲೂ ಕೂಡ ಏನು ಏನಂತಾರೆ ಸೈಡಿಗೆಲ್ಲ ಕಟ್ಟಾಗಿರಬಾರ್ದು. ಸೊ ಆ ರೀತಿ ಕಾ ಲಾಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ರಬ್ಬರ್ ಸಹಾಯದಿಂದ ಇದನ್ನು ಗಟ್ಟಿಯಾಗಿ ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದು ಪಿನ್ನಿನ ಸಹಾಯದಿಂದ ಇದ್ರ ಮೇಲ್ಗಡೆ ಎಲ್ಲ ಒಂದು ಸಣ್ಣ ಸಣ್ಣ ತೂತು ಹಾಕೊತಾ ಇದ್ದೀನಿ. ಕಾಟನ್ ಇದ್ದರೆ ಇನ್ನೂ ಬೆಸ್ಟ್ ಆಗುತ್ತೆ, ಯಾಕಂತಂದರೆ ಕಾಟನ್ನಲ್ಲಿ ಏನಿದೆ ಎಲ್ಲೂ ಕೂಡ ಜಾಗದಲ್ಲಿ ಎಲ್ಲೂ ಬೇರೆ ಕಡೆಯಿಂದ ವೆಂಟಿಲೇಷನ್ ಆಗೋದಿಲ್ಲ. ಸೊ ಮೇಲ್ಗಡೆಯಿಂದ ಅಷ್ಟೇ ಪರಿಮಳ ಚೆನ್ನಾಗಿ ಬರ್ತಾ ಇರುತ್ತೆ. ಈ ರೀತಿ ನೀವು ನಿಮ್ಮ ಹಾಸಿಗೆ ಹತ್ತಿರ, ನಿಮ್ಮ ಬಟ್ಟೆ ಹತ್ತಿರ ಇದನ್ನು ಇಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಇರೋದಿಲ್ಲ. ಹಾಗೆ ಎಷ್ಟೇ ಸ್ಮೆಲ್ ಇದ್ರೂ ಕೂಡ ಎಲ್ಲ ಕೂಡ ಮಾಯವಾಗ್ಬಿಡುತ್ತೆ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ತೋರಿಸಿರುವ ಟಿಪ್ಸ್ನಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೇಲಿ ಕೂಡ ಯಾವಾಗಲೂ ಮನೆ ಘಮ ಘಮ ಅಂತ ಇರುತ್ತೆ.